Hey guys, welcome back to our channel. So guys, ಇದು ಬಂದ್ಬಿಟ್ಟು ಟ್ಯೂಸ್ಡೇಯ ವ್ಲಾಗ್. ಇಲ್ಲಿ ಅಕ್ಕ ಬಟ್ಟೆ ಎಲ್ಲ ವಾಶ್ ಮಾಡ್ತಾ ಇದ್ದಾಳೆ. ಅಮ್ಮಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಅಕ್ಕನೇ ಬಟ್ಟೆ ಎಲ್ಲ ವಾಶ್ ಮಾಡ್ತಾ ಇದ್ದಾಳೆ. ನಾನು ಅಕ್ಕ ಬಟ್ಟೆ ಎಲ್ಲ ವಾಶ್ ಆದಮೇಲೆ ಪಾತ್ರೆ ತೊಳೆಯೋಣ ಅಂತ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ಹಾಗೆ ಅಮ್ಮಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಅಂದರೆ ಅವತ್ತು ಜ್ಯೂಸ್ ಕುಡಿದ್ಬಿಟ್ಟು ಗಂಟ್ಲು ನೋವು, ತಲೆನೋವು ಆ ಥರ ಎಲ್ಲ ಆಗಿತ್ತು. ಇವಾಗ ಬಟ್ಟೆ ಎಲ್ಲ ತೊಳೆದಾದ್ಮೇಲೆ ಸ್ವಲ್ಪ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡ್ಕೊಂಡು ಬಂದು ಸ್ವಲ್ಪ ಆರಾಮಾಗ್ತಾ ಇದೆ ಅಂತ ಬಟ್ಟೆ ಒಣಗಾಕ್ತಾ ಇದ್ದಾರೆ ಇಲ್ಲಿ. ಆದರೂ ಏನು ಫುಲ್ಲು ಹುಷಾರಾಗಿಲ್ಲ ಅಮ್ಮ, ತಲೆನೋವು, ಮೈಕೈ ನೋವೆಲ್ಲ ಹಾಗೇ ಇತ್ತು. ಆದರೂ ಸ್ವಲ್ಪ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿ ಬಂದೆ. ಇವಾಗ ಸ್ವಲ್ಪ ಮೈಕೈ ನೋವೆಲ್ಲ ಕಮ್ಮಿ ಆದಂಗಾಗಿದೆ ಅಂತ ಹೇಳಿಬಿಟ್ಟು ಅಮ್ಮನೇ ಇಲ್ಲಿ ಬಟ್ಟೆ ಎಲ್ಲ ಒಣಗಾಕ್ತಾಯಿದ್ರು. ಅಕ್ಕ ಆ ಕಡೆ ಇನ್ನೊಂದು ಸ್ವಲ್ಪ ಬಟ್ಟೆ ಎಲ್ಲ ಇತ್ತಲ್ವ, ಅದನ್ನು ಮತ್ತು ಬಾಚಣಿಗೆ ಎಲ್ಲ ತೊಳಿತಾ ಇದ್ಲು. ಅದಕ್ಕೆ ಒಣಗಾಕ್ತೀನಿ ಕೊಡು ನಾನು ಅಂತ ಹೇಳಿಬಿಟ್ಟು ಅಮ್ಮ ತೊಳೆದಿರೋ ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ದಾರೆ ಇಲ್ಲಿ. ಅಲ್ಲಿ ಜ್ಯೂಸ್ ಕುಡ್ದಿದ್ದೆ ಕುಡ್ದಿದ್ದು ಫುಲ್ಲು ಎಲ್ಲರಿಗೂ ಹುಷಾರಿಲ್ದಂಗೆ ಆಗ್ತಾಯಿದೆ. ಗಂಟ್ಲು ನೋವು, ತಲೆನೋವು ಅದೇ ಥರ ಆಗ್ತಾಯಿದೆ. ನನಗೂ ಮತ್ತು ಅಕ್ಕಂಗೂ ಗಂಟ್ಲು ಫುಲ್ಲು ಕಿಚಿ ಕಿಚಿ ಅಂದಂಗೆ ಒಂಥರ ಆಗ್ತಾಯಿದೆ. ಅಮ್ಮಂಗಂತೂ ಫುಲ್ಲು ಹುಷಾರಿಲ್ದಂಗೆ ಆಗಿದೆ. ಪಪ್ಪಂಗೂ ತಲೆನೋವು, ಗಂಟ್ಲು ನೋವೆಲ್ಲ ಆಗ್ತಾಯಿದೆ. ಹಾಗೆ ನನಗೂ ಮತ್ತು ಅಕ್ಕಂಗೂ ಲೈಟಾಗಿ ಗಂಟ್ಲು ನೋವು ಶುರು ಆಗ್ತಾಯಿದೆ. ಬಟ್ಟೆ ಎಲ್ಲ ಒಣಗಾಕಾದ್ಮೇಲೆ ಏನೂ ವೀಡಿಯೋ ಮಾಡಲಿಲ್ಲ, ನೈಟ್ ಆಗಿಬಿಟ್ಟಿತ್ತು. ಒಂದು 7 o'clock 7:30 ಆಗಿತ್ತು. ಅಮ್ಮ ಮಲ್ಕೊಂಡಿದ್ದಾರೆ, ಫುಲ್ಲು ಸುಸ್ತಾಗಿ ಹುಷಾರಿಲ್ದಂಗೆ ಆಗಿಬಿಟ್ಟಿದ್ರು, ಅದಕ್ಕೆ ಮಲ್ಕೊಂಡಿದ್ದಾರೆ. ಹಾಗೆ ಪಪ್ಪ ಚಿಕನ್ ತಗೊಂಡು ಬಂದರು, ತರಕಾರಿ ಎಲ್ಲ ಖಾಲಿಯಾಗಿತ್ತು ಅಂತ ಹೇಳಿಬಿಟ್ಟು ಸ್ವಲ್ಪ ಖಾರ ಖಾರವಾಗಿ ಮೆಣಸು ಬೆಳ್ಳುಳ್ಳಿ ಹಾಕ್ಬಿಟ್ಟು ಚಿಕನ್ ಗ್ರೇವಿ ಮಾಡೋಣ ಅಂತ ಹೇಳಿಬಿಟ್ಟು, ಅಮ್ಮಂಗೂ ಹುಷಾರಿಲ್ವಲ್ಲ ಅದಕ್ಕೆ ನಮಗೂ ಅದೇ ಮಾಡಿಕೊಡ್ತಾಯಿದ್ರು ಅಮ್ಮ ಹುಷಾರಿಲ್ದಾಗ, ಅದಕ್ಕೆ ಅದೇ ಮಾಡಿಬಿಡೋಣ ಅಂತ ನಾನು ಮತ್ತು ಅಕ್ಕ ಮಾಡ್ತಾಯಿದ್ದೀವಿ. ಅದಕ್ಕೆ ಮೊದಲಿಗೆ ಒಂದು ಕುಕ್ಕರ್ ತೊಗೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದಕ್ಕೆ ಒಂದು ಈರುಳ್ಳಿನ ಸ್ವಲ್ಪ ದಪ್ಪವಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀವಿ. ಒಂದು 3 ಸ್ಪೂನ್ ಮೆಣಸು, 1 ಸ್ಪೂನ್ ಸೋಂಪು, ಒಂದು 4 ಪೀಸ್ ಚಕ್ಕೆ, ಹಾಗೆ 5ರಿಂದ 6 ಲವಂಗ, 2 ಏಲಕ್ಕಿನ ಏನು ಫ್ರೈ ಮಾಡ್ಕೊತಾ ಇದ್ವಿ ಅದಕ್ಕೆ ಹಾಕ್ಕೊಂಡು ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಮತ್ತು ಅದು ಎಲ್ಲ ಸ್ವಲ್ಪ ಕೆಂಪು ಕೆಂಪಗಾಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಒಂದು 6ರಿಂದ 7 ಹಸಿಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದಾರೆ. ಮೆಣಸನ್ನೇ ಸ್ವಲ್ಪ ಜಾಸ್ತಿ ಹಾಕಿದ್ವಿ, ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಇವತ್ತು ನಾವು ಸ್ವಲ್ಪ ಖಾರವಾಗೇ ಮಾಡ್ತಾಯಿದ್ದೀವಿ, ಅಮ್ಮಂಗೆ ಹುಷಾರಿಲ್ವಲ್ಲ ಅದಕ್ಕೆ. ಮೆಣಸಿನ್ಕಾಯಿನೂ ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು 1.5 ಇಂಚಷ್ಟು ಶುಂಠಿ ಹಾಕ್ಕೊಂಡು ಒಂದು 4 ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸ್ಬಿಟ್ಟು ಹಾಕ್ಕೊಂಡಿದ್ದೀವಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಬಂದಮೇಲೆ ಇದಕ್ಕೆ ಒಂದು ಟೊಮೊಟೊನ ದಪ್ಪ ದಪ್ಪವಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀವಿ.
ಇದು ಫ್ರೈ ಆಗಿದೆ. ಇವಾಗ ಇದಕ್ಕೆ ಒಂದು 6ರಿಂದ 7 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀವಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ತುಂಬ ಖಾರವಾಗಿ ಮಾಡ್ತಾಯಿದ್ದೀವಿ. ನಿಮಗೆ ಅಷ್ಟೊಂದು ಖಾರ ಇಷ್ಟ ಆಗಲ್ಲ ಅಂತ ಅಂದರೆ ಎಲ್ಲದನ್ನು ಕಮ್ಮಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡು ಮಾಡ್ಕೊಬೇಕು. ಇವಾಗ ಇದಕ್ಕೆ ಒಂದು ಅರ್ಧ ಹೋಳು ಕಾಯಿ, ಸ್ವಲ್ಪ ಒಂದು 2 ಸ್ಪೂನಷ್ಟು ಕಡಲೆ, ಹಾಗೆ 1 ಸ್ಪೂನಷ್ಟು ಗಸಗಸೆನ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಮೆಣಸಿನ್ಕಾಯಿ ಎಲ್ಲ ಫ್ರೈ ಆದಮೇಲೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ. ಇದೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀವಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಇದೆಲ್ಲ ಫ್ರೈ ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಇದನ್ನು ರುಬ್ಕೊಳ್ಳೋ ಅಂಥದ್ದು. ಇವಾಗ ಒಂದು ಪ್ಲೇಟಿಗೆ ಇದನ್ನು ತೆಗ್ದು ಇಟ್ಕೊತಾ ಇದ್ದೀವಿ. ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಅದೇ ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಒಂದು 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀವಿ. ದಪ್ಪದಾಗಿದ್ದರೆ ಒಂದೇ ಹಾಕೊಬೋದು. ನಾನು ಸಣ್ಣ ಸಣ್ಣದು 2 ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಿದ್ದೀವಿ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಚಿಕನ್ನ ಹಾಕ್ಕೊತಾ ಇದ್ದೀವಿ. ನಾವಿಲ್ಲಿ 1 kgಯಷ್ಟು ಚಿಕನ್ನ ತಗೊಂಡಿದ್ದೀವಿ. ಅದನ್ನೆಲ್ಲ ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನ ಹಾಕ್ಕೊಬೇಕು. ಪೂರ್ತಿ ಗ್ರೇವಿಗೆ ಎಷ್ಟು ಬೇಕಷ್ಟು ಹಾಕ್ಕೊತಾ ಇದ್ದಾಳೆ ಅಕ್ಕ ಇಲ್ಲಿ. ಅದೆಲ್ಲ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚಿಕನ್ನು ಮತ್ತು ಈರುಳ್ಳಿ, ಅರಿಶಿನ ಪುಡಿ ಎಲ್ಲ ಇತ್ತಲ್ವ, ಅದನ್ನೆಲ್ಲ ಚೆನ್ನಾಗಿ ಎಲ್ಲ ಕಡೆಯೂ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಬೇಕು. ಇದೆಲ್ಲ ಮಿಕ್ಸ್ ಆದಮೇಲೆ ಇದು ಕಂಪ್ಲೀಟಾಗಿ ನೀರು ಡ್ರೈ ಆಗೋವರೆಗೂ ಡ್ರೈ ಆಗೋದಕ್ಕೆ ಬಿಡೋಣ. ಅಷ್ಟರಲ್ಲಿ ಮಸಾಲ ರುಬ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕ್ಕೊಂಡಿದ್ದೀವಿ. ಹಾಗೆ ಅದೇನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಮಸಾಲಾನೆಲ್ಲ, ಅದನ್ನೆಲ್ಲ ಸೇರಿಸ್ಕೊಂಡು ಒಂದ್ಸರಿ ಹಾಗೆ ರುಬ್ಕೊಂಡು ಸ್ವಲ್ಪ ವಾಟರ್ ಹಾಕ್ಬಿಟ್ಟು ಕಂಪ್ಲೀಟಾಗಿ ರುಬ್ಕೊಂಡು ಬಂದಿದ್ದೀವಿ. ಈ ಥರ ಆಗಿದೆ. ಇವಾಗ ಇದೆಲ್ಲ ಸ್ವಲ್ಪ ನೀರು ಡ್ರೈ ಆಗ್ತಾ ಬಂದಿದೆ, ಇನ್ನೂ ಪೂರ್ತಿ ಡ್ರೈ ಆಗಿಲ್ಲ, ಇನ್ನೊಂದು ಸ್ವಲ್ಪ ಸ್ವಲ್ಪ ಇದೆ ಡ್ರೈ ಆಗ್ತಾಯಿದೆ. ಹಾಗೆ ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗುತ್ತೆ. ಇವಾಗ ಇದಕ್ಕೆ ಮಟನ್ ಸಾಂಬಾರು ಪೌಡರ್ನ ಹಾಕ್ಕೊತಾ ಇದ್ದೀನಿ. ಮಟನ್ ಸಾಂಬಾರು ಪೌಡರ್ ಇಲ್ಲ ಅಂತ ಅಂದರೆ ಚಿಲ್ಲಿ ಪೌಡರ್, ಧನಿಯಾ ಪುಡಿ ಹಾಗೆ ಗರಂ ಮಸಾಲಾನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು ಇದನ್ನು ಚೆನ್ನಾಗಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಚಿಕನ್ನು, ಖಾರದ ಪುಡಿ ಎಲ್ಲದು ಇದಕ್ಕೆ ಆವಾಗಲೇ ಏನು ರುಬ್ಬಿಟ್ಕೊಂಡಿದ್ವಿ ಮಸಾಲಾನ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಚಿಕನ್ನು ಮಸಾಲ ಎಲ್ಲ ಮಿಕ್ಸ್ ಆಗೋ ಥರ ಸ್ವಲ್ಪ ಹೊತ್ತು ಹಾಗೆ ಮಸಾಲಾನ ಫ್ರೈ ಮಾಡ್ಕೊಬೇಕು, ಯಾಕಂದರೆ ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ವ, ಅದಕ್ಕೆ.
ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಅದೇನು ಜಾರಿತ್ತು ಅದನ್ನೆಲ್ಲದನ್ನು ವಾಶ್ ಮಾಡಿಬಿಟ್ಟು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀವಿ. ಸ್ವಲ್ಪ ಗ್ರೇವಿ ತಿಕ್ಕಾಗೆ ಮಾಡ್ಕೊತಾ ಇದ್ದೀವಿ, ಯಾಕಂತ ಅಂದರೆ ಇಲ್ಲಿ ಸಾಂಬಾರು ಮಾಡ್ತಾ ಇಲ್ವಲ್ಲ ನಾವು, ಗ್ರೇವಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತಿಕ್ಕಾಗೆ ಮಾಡ್ಕೊತಾ ಇದ್ದೀವಿ. ಇದೆಲ್ಲ ಸ್ವಲ್ಪ ಮಿಕ್ಸ್ ಆದಮೇಲೆ ಟೇಸ್ಟ್ ನೋಡಿದ್ರೆ ಸ್ವಲ್ಪ ಸಪ್ಪೆ ಬಂತು, ಯಾಕಂದರೆ ಅಮ್ಮಂಗೆ ಹುಷಾರಿಲ್ವಲ್ಲ, ಖಾರ ಖಾರ ಇರಬೇಕಲ್ವ, ಅದಕ್ಕೆ ಇನ್ನೊಂದು ಸ್ವಲ್ಪ ಮಟನ್ ಸಾಂಬಾರು ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಕುದಿಸಿ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ವಿಷಲ್ ಹಾಕ್ಬಿಟ್ಟು 2 ವಿಷಲ್ಸ್ ಕೂಗಿಸ್ಕೊಬೇಕು. ಆವಾಗ ಚಿಕನ್ ಗ್ರೇವಿ ರೆಡಿ ಆಗುತ್ತೆ. ಇಲ್ಲಿ ಅಕ್ಕ ಮುದ್ದೆ ಮಾಡೋದಕ್ಕೆ ಅಂದ್ಬಿಟ್ಟು ನೀರು ಕಾಯಕ್ಕೆ ಇಟ್ಟಿದ್ದಾಳೆ. ಹಾಗೆ ಅನ್ನ ಚಿಕನ್ ಗ್ರೇವಿನೂ ರೆಡಿಯಾಗಿದೆ.
ಹಾಯ್ ಫ್ರೆಂಡ್ಸ್, ತಲೆನೋವು ಈಗ ಒಂಚೂರು ಕಡಿಮೆ ಆಯಿತು. ಮನೆಯವರು ಬಂದು ಒಂಚೂರು ವಿಕ್ಸು ಎಲ್ಲ ಹಚ್ಚಿ ಸ್ವಲ್ಪ ತಲೆಯೆಲ್ಲ ಹಿಂಗೆ ತಿಕ್ಕೊಟ್ರು, ಮಸಾಜ್ ಮಾಡಿ ಸ್ವಲ್ಪ ಪರವಾಗಿಲ್ಲ ಅನ್ನಂಗೆ ಆಗ್ತಾಯಿದೆ. ಗಂಟ್ಲೆಲ್ಲ ಯಾಕೋ ಇಚ್ಚಿಂಗ್ ಇಚ್ಚಿಂಗ್ ಆಗ್ತಾಯಿದೆ. ಸೆಕೆ ಶುರು ಆಯಿತು. ಇಷ್ಟೊತ್ತವರೆಗೂ ಚಳಿ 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 ಆಗ್ತಾಯಿತ್ತು, ಈಗ ಯಾಕೋ ಸೆಕೆ ಆದಂಗೆ ಆಯಿತು. ಅದಕ್ಕೆ ಎದ್ದು ಬಂದು ಸ್ವಲ್ಪ ಇಲ್ಲಿ ತಣ್ಣ ಗಾಳಿ ಬೀಸ್ತಾ ಇರತ್ತೆ, ಅದಕ್ಕೆ ಕುತ್ಕೊಂಡಿದ್ದೀನಿ. ಹುಡುಗರು ಅಡುಗೆ ಮಾಡ್ತಾ ಇದ್ದಾರೆ ಇಬ್ಬರು ಸೇರ್ಕೊಂಡು. ಚಿಕನ್ ಗ್ರೇವಿ ಮಾಡಿ, ತರಕಾರಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಹಂಗಾಗಿ ಚಿಕನ್ ತಗೊಂಡು ಬಂದಿದ್ರು ಮನೆಯವರು. ಚಿಕನ್ ಗ್ರೇವಿ ಮಾಡಿ ಅನ್ನ ಏನೋ ಮುದ್ದೆ ಮಾಡ್ತೀವಿ ಅಂತೇಳಿ ಮಾಡ್ತಿದ್ದಾರೆ. ಫಸ್ಟ್ ಟೈಮು ಮುದ್ದೆ ಮಾಡ್ತಿರೋದ ಇಲ್ಲ, ಸೆಕೆಂಡ್ ಟೈಮ್ ಮಾಡ್ತಿದ್ದಾರೆ.
ಸೆಕೆಂಡ್ ಟೈಮ್.
ಫಸ್ಟ್ ಅವಾಗ ಒಂದ್ಸರಿ ಮಾಡಿದ್ಲು, ಈಗ ಒಂದ್ಸರಿ ಮಾಡ್ತಾಯಿದ್ದಾರೆ.
ನೋಡಿದ್ರಲ್ವ, ಅಮ್ಮ ಫುಲ್ಲು ಹುಷಾರಿಲ್ದಂಗೆ ಆಗಿಬಿಟ್ಟು ಫುಲ್ಲು ಸುಸ್ತಾಗಿ ವಾಯ್ಸ್ ಎಲ್ಲ ಚೇಂಜ್ ಆಗೋಗ್ಬಿಟ್ಟಿದೆ ಅಮ್ಮಂಗೆ. ನಾನು ಮತ್ತು ಅಕ್ಕ ಇಲ್ಲಿ ಮುದ್ದೆ ಮತ್ತು ಚಪಾತಿ ಮಾಡ್ತಾ ಇದ್ದೀವಿ. ಅಕ್ಕ ಹೇಳಿದ್ಲು, ನೀನು ಚಪಾತಿ ಮಾಡು, ನಾನು ಮುದ್ದೆ ಮಾಡ್ತೀನಿ ಅಂತ. ಸರಿ ಹಾಗಾದರೆ ಮಾಡು ಮುದ್ದೆನ, ನಾನು ಚಪಾತಿ ಮಾಡ್ಕೊಂಡು ಬಿಡ್ತೀನಿ ಅಂತ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಚಪಾತಿ ಇಟ್ಟು ಕಳಿಸಿದ್ಲು ಅಕ್ಕ, ಅದನ್ನೇನು ಚಪಾತಿ ಮಾಡೋಕ್ಕೆ ಹೋಗಲಿಲ್ಲ, ಅದು ಹಂಗೆ ಇತ್ತು. ಅದಕ್ಕೆ ಒಂದು 4 ಚಪಾತಿ ಆಗುತ್ತೆ, ಅದೇ ಮಾಡಿಬಿಡೋಣ ಅಂತ ಹೇಳಿ ಇಲ್ಲಿ ನಾನು ಚಪಾತಿ ಒತ್ತುತ್ತಾ ಇದ್ದೀನಿ. ಅವಳು 2 ಡಬಲು ಅನ್ನಕ್ಕೆ ಮತ್ತು ಮುದ್ದೆಗೆ ಇಟ್ಟಿದ್ಲು. ಅದಕ್ಕೆ ನಾನು ಚಪಾತಿ ಎಲ್ಲ ಒತ್ತಿ ಒತ್ತಿ ಇಟ್ಟಿರ್ತೀನಿ, ಮುದ್ದೆ ಮಾಡು, ಮುದ್ದೆ ಮಾಡಾದ್ಮೇಲೆ ಬೇಯಿಸ್ಬಿಡ್ತೀನಿ ಅದನ್ನು, ನೀನು ಮುದ್ದೆ ಕಟ್ಬೇಕಾರೆ ಅಂತ ಹೇಳಿಬಿಟ್ಟು ಇಲ್ಲಿ ನಾನು ಚಪಾತಿ ಒತ್ತುತ್ತಾ ಇದ್ದೀನಿ. ಅಯ್ಯೋ, ನನ್ನ ಚಪಾತಿ ಶೇಪ್ ನೋಡಿದ್ರೆ ಸಾಕಾಗೋಗುತ್ತೆ. ನಾನು ಅದು ಎಷ್ಟು ಹಿಟ್ಟು ಹಾಕ್ಕೊಂಡು ಅದನ್ನು ಒತ್ತಿದ್ರೂ ಅದು ಮುಂದಕ್ಕೆ ಮೂವ್ ಆಗೋದೇ ಇಲ್ಲ. ಹಿಂಗೆ ಫೋರ್ಸ್ ಹಾಕ್ಬಿಟ್ಟು ಹಿಂಗೆ ಒತ್ತು ಬಿಡ್ತೀನಿ, ಅದು ಯಾವುದ್ಯಾವುದೋ ಶೇಪಲ್ಲಿ ಹೋಗ್ಬಿಡುತ್ತೆ. ಆದರೆ ಅಮ್ಮ ಚಪಾತಿ ಮಾಡಿದ್ರೆ ಫುಲ್ಲು ರೌಂಡಕ್ಕೆ ಚೆನ್ನಾಗಿ ಬಂದಿರುತ್ತೆ. ಅಕ್ಕ ಮಾಡಿದ್ರೂ ಅದು ರೌಂಡಕ್ಕೆ ಬರುತ್ತೆ, ಆದರೆ ನಾನು ಮಾಡಿದ್ರೇ ಚಪಾತಿ ಶೇಪ್ ಈ ಥರ ಆಗೋದು. ನಾನು ಫಸ್ಟಿಗೆ ಚಪಾತಿ ಮಾಡ್ಬೇಕಾದ್ರೆ ಅದೆಲ್ಲ ಹಂಗೆ ಅಂಟ್ಕೊಂಡು ಬಿಡೋದು, ಅಂದರೆ ಚಪಾತಿ ಲಟ್ಟಣಿಗೆಗೆ. ಇವಾಗ ಆ ಥರ ಆಗ್ತಾಯಿಲ್ಲ, ಚೆನ್ನಾಗಿ ಬರ್ತಾಯಿದೆ ಚಪಾತಿ ಎಲ್ಲ, ಅಂಟ್ಕೊತಿಲ್ಲ, ಆದರೆ ಶೇಪ್ ಮಾತ್ರ ನೀಟಾಗಿ ಬರ್ತಾಯಿಲ್ಲ. ಅಕ್ಕ ಹೇಳ್ತಿದ್ಲು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಹಿಂಗೆ ಮಾಡು ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ನಾನು ಮಾಡ್ತಿದ್ದೀನಲ್ಲ, ನೀನು ಸುಮ್ಮನಿರು ಸುಮ್ಮನಿರು ಅಂತ ಅವಳಿಗೂ ಹೇಳ್ಕೊಂಡು ಮಾಡ್ತಾಯಿದ್ದೆ. ಹಾಗೆ ಇಲ್ಲಿ ಅವಳು ಮುದ್ದೆ ಕೂಡ ಮಾಡ್ತಾ ಇದ್ದಾಳೆ. ಇದು ಸೆಕೆಂಡ್ ಟೈಮ್ ಅವಳು ಮುದ್ದೆ ಮಾಡ್ತಾ ಇರೋದು. ಹಾಗೆ ಇಲ್ಲಿ ನಾನು ಚಪಾತಿ ಕೂಡ ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಆಯಿಲು ಜಾಸ್ತಿ ಆಯಿತು ಚಪಾತಿಗೆ, ಅದಕ್ಕೆ ಇನ್ನೊಂದು ಚಪಾತಿನ ಬೇಯಿಸ್ಕೊತಿದ್ನಲ್ವ, ಅದ್ರ ಮೇಲೇ ಆ ಚಪಾತಿನ ಹಾಕ್ಬಿಟ್ಟು ಆ ಆಯಿಲನ್ನು ಅದಕ್ಕೆ ಹಚ್ಬಿಟ್ಟೆ. ಹಾಗೆ ಇಲ್ಲಿ ಚಪಾತಿ ಬೇಯಿಸ್ತಾ ಇದ್ದೆ, ಇಲ್ಲಿ ಅಕ್ಕ ಮುದ್ದೆನ ಮಾಡ್ತಾ ಇದ್ದಾಳೆ.
ನಾನು ಚಪಾತಿ ಹೆಂಗೆ ಮಾಡ್ತಾಯಿದ್ನೋ ಅವಳು ಹಂಗೆ ಮುದ್ದೆ ಮಾಡ್ತಾ ಇರೋ ಥರ ಆಗ್ತಾಯಿದೆ. ಅವಳು ಸೆಕೆಂಡ್ ಟೈಮ್ ಮುದ್ದೆ ಮಾಡ್ತಾ ಇರೋದು. ನಾನು ತುಂಬ ಸರಿ ಚಪಾತಿ ಮಾಡಿದ್ದೀನಿ, ಆದರೂ ಚಪಾತಿ ಮಾಡೋಕ್ಕೆ ಬರಲ್ಲ. ಅವಳು ಸೆಕೆಂಡ್ ಟೈಮ್ ಮುದ್ದೆ ಮಾಡ್ತಾಯಿದ್ರು, ಮುದ್ದೆನ ಮಾಡಿದ್ಲು, ಚೆನ್ನಾಗೇ ಇತ್ತು ಮುದ್ದೆ. ನನ್ನ ಚಪಾತಿನ ಯಾವುದ್ಯಾವುದೋ ಶೇಪಲ್ಲಿ ಹಾಕಿ ಹೆಂಗೆಂಗೋ ಆಗಿಬಿಟ್ಟಿತ್ತು. ಹಾಗೆ ಚಪಾತಿನೂ ರೆಡಿ ಆಯಿತು. ಇವಾಗ ಚಿಕನ್ ಗ್ರೇವಿನ ಓಪನ್ ಮಾಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಸಖತ್ತಾಗಿದೆ ಚಿಕನ್ ಗ್ರೇವಿ ಮಾತ್ರ. ಇದನ್ನು ಒಂದು ರೌಂಡ್ ಹಾಗೆ ಮಿಕ್ಸ್ ಮಾಡ್ಕೊಬೇಕು. ಸ್ಮೆಲ್ ಮಾತ್ರ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಹಾಗೆ ಚಿಕನ್ನು ಸಹ ಚೆನ್ನಾಗಿ ಬೆಂದಿತ್ತು. ಇವಾಗ ಟೇಸ್ಟ್ ಮಾಡಬೇಕು ಹೇಗಿದೆ ಅಂತ ಹೇಳಿಬಿಟ್ಟು. ನೀವು ಒಂದ್ಸರಿ ಟ್ರೈ ಮಾಡ್ಕೊಂಡು ತಿಂದು ಹೇಗಾಗಿತ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ತುಂಬಾ ಸಖತ್ತಾಗಿತ್ತು. ಇವಾಗ ಚಿಕನ್ ಗ್ರೇವಿ ಎಲ್ಲ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು, ನಾನ್ ವೆಜ್ ಅಂತ ಅಂದಮೇಲೆ ಆನಿಯನ್ ಇರಲೇಬೇಕಲ್ಲ ಅಂತ ಹೇಳಿಬಿಟ್ಟು ಆನಿಯನ್ ಎಲ್ಲ ಇವಾಗ ಕಟ್ ಮಾಡ್ತಾ ಇದ್ದೀನಿ ನಾನು. ನಮ್ಮ ಮನೇಲಿ ಅಕ್ಕಂಗೆ ಒಬ್ಳಿಗೆ ಬಿಟ್ಟು ಇನ್ನೆಲ್ಲರಿಗೂ ನಾನ್ ವೆಜ್ ಅಂತ ಅಂದರೆ ಆನಿಯನ್ ಇರಲೇಬೇಕು, ಎಲ್ಲರೂ ಆನಿಯನ್ ತಿಂತೀವಿ. ಅದಕ್ಕೆ ನಾನೆಲ್ಲ ಕಟ್ ಮಾಡಿ ಊಟಕ್ಕೆಲ್ಲ ನಾನು ಮತ್ತು ಅಕ್ಕ ಸೇರಿಬಿಟ್ಟು ಎಲ್ಲ ತಂದು ಇಟ್ಟಿದ್ದೀವಿ. ಇವಾಗ ಅಮ್ಮನೂ ಬಂದರು ಊಟಕ್ಕೆ, ಪಪ್ಪನೂ ಬಂದರು. ಅಮ್ಮ ಅಲ್ಲೆಲ್ಲ ಬಡಿಸ್ತಾ ಇದ್ದಾರೆ ಎಲ್ಲರಿಗೂ. ಮುದ್ದೆ, ಚಿಕನ್ ಗ್ರೇವಿ ಅದನ್ನೆಲ್ಲದನ್ನು ಹಾಕ್ಕೊಡ್ತಾ ಇದ್ದಾರೆ ಎಲ್ಲರಿಗೂ. ಹಾಗೆ ನನಗೂ ಹಾಕ್ಕೊಡ್ತಾ ಇದ್ದಾರೆ ಇಲ್ಲಿ ಅಮ್ಮ. ಮುದ್ದೆಗೆ, ಚಪಾತಿಗೆ, ರೈಸ್ಗೆ, ರೊಟ್ಟಿಗೆ, ದೋಸೆಗೆ ಎಲ್ಲದಕ್ಕೂ ಈ ಗ್ರೇವಿ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ನಾನು ಮುದ್ದೆ, ಚಪಾತಿ ಮತ್ತು ರೈಸಲ್ಲಿ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿತ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ಇವಾಗ ಎಲ್ಲ ಊಟ ಮಾಡ್ತೀವಿ. ಹಾಗೆ ಈ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಕಮೆಂಟ್ ಮಾಡಿ.